ಸ್ನೇಹಿತರೆ ಮೀಟ್ ಮಿಸ್ಟರ್ ಅರವಿಂದನ್ ನನ್ನ ಜಿಗರ್ ನನ್ನ ನಲವತ್ತೈದು ವರ್ಷಗಳ ಸ್ನೇಹಿತ ಬೆಂಗಳೂರಿನಲ್ಲಿ ಮೊತ್ತ ಮೊದಲ ಮೆಟ್ರೋ ತಂದಂತ ಪುಣ್ಯಾತ್ಮ ಜಿ ಅಲ್ಲಿ ಇವರೇ ಚಿಕ್ಕಪೇಟೆನಲ್ಲಿ ಟನಲ್ ತಂದಿದ್ದ ಇವರೇ ಈಗ ಡೈರಿ ಸರ್ಕಲ್ ಅಲ್ಲಿ ಟನಲ್ ತಂದು ಮುಗಿಸ್ತಾ ಇರತಕ್ಕಂಥ ಪ್ರಾಜೆಕ್ಟ್ ಇವರುದ್ದೆ ಯಾಕೆ ಇವತ್ತು ಇವರು ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತಿದ್ದೀನಿ ಅಂದ್ರೆ ಭಾರತದ ಮೊತ್ತ ಮೊದಲ ಬುಲೆಟ್ ಟ್ರೈನ್ ತರೋದಕ್ಕೆ ಹೋಗ್ತಾ ಇರತಕ್ಕಂಥ ಪುಣ್ಯಾತ್ಮ ಇವರೇ ಐ ರಿಪೀಟ್ ಭಾರತದ ಮೊತ್ತ ಮೊದಲ ಬುಲೆಟ್ ಟ್ರೈನ್ ಮುಂಬೈಯಿಂದ ಅಹಮದಾಬಾದ್ಗೆ ಕೆಲಸ ಶುರುವಾಗಿದೆ ಈಗ ಆ ಕೆಲಸದ ನೇತೃತ್ವವನ್ನು ವಹಿಸಿಕೊಂಡು ಮುಂಬೈಯಿಂದ ಠಾಣೆವರೆಗೆ ಟನಲನ್ನ ಮಾಡಿ ಠಾಣೆಯಿಂದ ಸಮುದ್ರದ ಆಳದಲ್ಲಿ ಏಳು ಕಿಲೋಮೀಟರ್ಗಳ ಟನಲನ್ನು ಮಾಡಿ ಅಹಮದಾಬಾದ್ಗೆ ಜೋಡಣೆ ಮಾಡ್ತಾ ಇರತಕ್ಕಂಥ ಪುಣ್ಯಾತ್ಮ ಇವರೇ ಈಗ ಆ ಕೆಲಸಕ್ಕೆ ಹೋಗ್ತಾ ಇದ್ದಾರೆ ಅಪ್ಪಟ ಕನ್ನಡಿಗ ಅರವಿಂದನ್ ಅಪ್ಪಟ ಮೈಸೂರಿಗೆ ಅರವಿಂದನ್ನು ಶ್ರದ್ಧೆ ಭಕ್ತಿ ಪರಿಶ್ರಮ ಸತ್ಯ ನಿಷ್ಠೆ ಪ್ರಾಮಾಣಿಕತೆಗೆ ಒಂದು ಮನುಷ್ಯ ರೂಪ ಕೊಟ್ಟರೆ ಹೆಂಗಿರೋದು ಗೊತ್ತಾ ನಮ್ಮ ಅರವಿಂದನ್ ತರ ರೇ ನಾ ಇವ್ರ ಜೊತೆಲಿ ಓದಿದೆ ಅನ್ನದೇ ನನಗೆ ಒಂದು ದೊಡ್ಡ ಹೆಮ್ಮೆ ರೀ ಅಂಥ ಪುಣ್ಯಾತ್ಮ ಅರವಿಂದನು ಇವತ್ತು ಈ ಡೈರಿ ಸರ್ಕಲ್ ಕೆಲಸ ಇನ್ನೇನು ಮುಗಿತಾ ಬಂದಿದೆ ಇಲ್ಲಿಂದ ಇವರನ್ನ ನಾವು ಬಾಂಬೆಗೆ ಕಳ್ಸಿ ಕೊಡ್ತಾ ಇದ್ದೀವಿ ಭಾರತದ ಮೊತ್ತ ಮೊದಲ ಬುಲೆಟ್ ಟ್ರೈನ ಕೆಲಸ ಮಾಡೋದಕ್ಕೆ ನಿಮ್ಮೆಲ್ಲರ ಹಾರೈಕೆ ನಮ್ಮ ಹುಡುಗನ ಮೇಲೆ ಇರಲಿ ಹಾಂ ಅವ್ರು ಏನು ಹೇಳ್ತಾರೆ ಕೇಳೋಣ ಏನು ಹೇಳಿ ಅರವಿಂದ ನೀವೇನು ಹೇಳ್ತೀರಿ ಹಾಂ ನಮಸ್ಕಾರ ಸ್ನೇಹಿತರೆ ನನ್ನ ಹೆಸರು ಅರವಿಂದನ್ ಅಂತ ನಾನು ನಾನು ಓದು ನನ್ನ ಮೊದಲ ನಾನು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು ಅಪ್ ಟು ಏತ್ ಸ್ಟ್ಯಾಂಡರ್ಡು ಕನ್ನಡ ಮೀಡಿಯಮ್ ಇದು ಇಂಗ್ಲಿಷ್ ಮೀಡಿಯಂ ಅನ್ನೋದೇ ಗೌರ್ಮೆಂಟ್ ಸ್ಕೂಲು ಪ್ರೈವೇಟ್ ಸ್ಕೂಲು ಅನ್ನೋದು ಬಿಟ್ಟು ನಾವು ನಮ್ಮನ್ನು ಒಂದು ನಿರ್ಧಾರ ಇಟ್ಕೊಂಡ್ರೆ ನಾವು ಲೈಫಲ್ಲಿ ಏನು ಬೇಕಾದ್ರೆ ಸಾಧಿಸಬಹುದು ಅನ್ನೋದಕ್ಕೆ ಅದರಲ್ಲಿ ನಾನು ಸಕ್ಸಸ್ ಆಗಿದ್ದೀನಿ ಅದರಲ್ಲಿ ನಾನು ಇದುವರೆಗೆ ಅದು ಆಗಿದ್ದೀನಿ ಇವತ್ತಿಗೆ ನನಗೆ ಯಾವತ್ತೂ ಇಲ್ಲ ನಾನು ಒಂದು ಗೌರ್ಮೆಂಟ್ ಸ್ಕೂಲಿಂದ ಒಂದು ಚಿಕ್ಕ ಸ್ಕೂಲ್ನಿಂದ ಬಂದು ನಾನು ಇದುವರೆಗೆ ನಾನು ಏನು ಅನ್ಕೊಂಡಿದ್ದೀನಿ ನಾನು ಲೈಫಲ್ಲಿ ಅದುವರೆಗೆ ಸಾಧಿಸಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟ ನನ್ನ ಕ್ಲಾಸ್ಮೇಟ್ ಅಂತ ಹೇಳ್ಕೊಳಕ್ಕೆ ನನ್ನ ಸ್ನೇಹಿತ ಚಡ್ಡಿ ದೋಸ್ ಜಾನ್ ಅರವಿಂದ್ ಅಂತ ಹೇಳ್ಕೊಳೋಕ್ಕೆ ನನಗೆ ಹೆಮ್ಮೆ ಅರವಿಂದನಿಗೆ ನಿಮ್ಮೆಲ್ಲರ ಹಾರೈಕೆ ಇರಲಿ ಭಾರತದ ಮೊತ್ತ ಮೊದಲ ಬುಲೆಟ್ ಟ್ರೈನ್ನಲ್ಲಿ ನಮ್ಮ ಕನ್ನಡಿಗನ ಪಾತ್ರ ನಮಗೆಲ್ಲ ಹೆಮ್ಮೆ ತರುವಂಥದ್ದು ಮುಂಬೈ ಅಹಮದಾಬಾದ್ ನೀವು ಮುನ್ ಮುಂದ ಒಂದೇ ಒಂದು ದಿನ ನಾಲ್ಕು ವರ್ಷ ಬೇಕು ಅಂತ ಇವ್ರು ಹೇಳ್ತಾ ಇದ್ದರು ಈಗ ಫೋರ್ ಇಯರ್ಸ್ ಇಲ್ಲಿಂದ ಈಗ ಬೆಂಗಳೂರಿಂದ ನಾವು ಈಗ ಅವರು ಇವ್ರನ್ನ ಭಾರವಾದ ಹೃದಯದಿಂದ ಬೀಳ್ಕೊಡ್ತಾಯಿದ್ದೀವಿ ಮುಂಬೈಗೆ ನಾಲ್ಕು ವರ್ಷ ಬೇಕಿವ್ರು ಈಗ ನಾಲ್ಕು ವರ್ಷ ಆದಮೇಲೆ ನಾವೆಲ್ಲ ಬುಲೆಟ್ ಟ್ರೈನಲ್ಲಿ ಹೋಗುವಾಗ ನಮ್ಮ ಅರವಿಂದ ನೆನ್ಸ್ಕೊಂಡ್ರಿ ಹೆಂಗೆ